ಹಾಂ ಹಾಂ, ಹೌದಾ?
ಮನ್ಸನ್ನ ಕಪ್ಪ ಮಾಡ್ತಿದ್ರು. ಹ್ಞೂ, 1 ರೂಪಾಯಿ ಪಾಲಿನ ಎಸ್ದು ಬಿಟ್ರೆ ಒಂದು ಆಡನ ಬಾಯಿಗೆ ಹೋಗಿ ನುಕ್ಕತ್ತಿತ್ತು.
ಹಾಂ
ಇಂಥ ಆಡನ ಬಾಯಲ್ಲಿ ಅದೈತೆ ಎತ್ಕೊಂಬರ್ಬೇಕು.
ಹಾಂ, ಸಿನಿಮಾಗಳಲ್ಲೆಲ್ಲ ಬರ್ತಿತ್ತು ಮೋಡಿ ಹಾಕೋದು ಅಂತ.
ಅದೇ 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 ರೀತಿ ಏಟು ಎದುರೇಟು ಫಿಲಮ್ಲದ ನೋಡಿ, ಅದು ಸೇಮ್ ಹಂಗೆ ಮಾಡ್ತಿದ್ರು.
ಹಾಂ ಹಾಂ ಹಾಂ, ಮೋಡಿ ತೆಗಿಬೇಕಾಗಿತ್ತು.
ಮೋಡಿ ಒಬ್ಬ ತೆಗಿಯಕ್ಕೆ ಒಬ್ಬ ಹಾಕಕ್ಕೆ, ನೀವು ಹಾಕಿದ್ರೆ ನಾ ಎತ್ತಬೇಕು.
ಹಾಂ ಹಾಂ
ಹ್ಞೂ, ಇಲ್ಲೇ ಪಕ್ಕದೂರಿನಲ್ಲಿ ಓಜಿಗಳು ಅಂತಿದ್ರು, ಅವರೆಲ್ಲ ಮಾಡ್ತಿದ್ರು.
ಹಾಂ, ಓಜುಗಳು ಅಂತ ಈಗಲೂ ಇದ್ದಾರ ಅಂತಾರೆ.
ಈಗ ಅವ್ರ ಮೊಮ್ಮಕ್ಕ ಮಕ್ಕ ಅವರ, ಈಗ ಅವ್ರು ಯಾರು ಮಾಡಲಾರು, ಅವ್ರ ಅಪ್ಪಾಜಿಯವರು ಮಾಡ್ತಿದ್ರು.
ಹಾಂ, ಮಾಡಲ್ಲ, ಮಾಡ್ತಿದ್ರು ಆಗ.
ಆಮೇಲೆ ನೀವು ಹೋಗಿ ಅಂಗಡಿ ಹಾಕ್ಬಿಟ್ರೆ ಒಣಕ್ಕೆ ಒಳಗೆ ನೀವು ಆಪೋಸಿಟ್ನವ್ರು ಹೋಗಿ ನಡ್ಕೊಂಡು ತರಬೇಕು.
ಏನಾಕಿದ್ರೆ
ನೀರು ಹೋಯ್ತಾ ಇರುತ್ತಲ್ವ, ಅದ್ರ ಮೇಲೆ ಅಂಗಡಿ ಜೋಡಿಸ್ತಿದ್ರು, ಮಿಠಾಯಿನ ಅಂಗಡಿ.
ನೀರ ಮೇಲೆ, ಹಾಂ ಹಾಂ, ಓ ಹೌದು, ಇದು ಕೇಳಬೇಕಂತಿದ್ದೆ.
ನೀರ ಮೇಲೆ ನೀವು ನಾವು ಆಪೋಸಿಟು, ನೀವು ಮೋಡಿ ಹಾಕ್ರೆ ನಮ್ಮ ಮೋಡಿ ತೆಗೆಯವ, ನೀವು ಅಂಗಡಿ ಹಾಕ್ರೆ ನಾವು ಬಂದು ತಗೊಬರ್ಬೇಕು.
ಈ ಸಿನಿಮಾಗಳಲ್ಲೆಲ್ಲ ಬರ್ತಿತ್ತು ಮೋಡಿ ಹಾಕೋದು ಅಂತ.
ಅದೇ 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 ರೀತಿ ಏಟು ಎದುರೇಟು ಫಿಲಮ್ಲದ ನೋಡಿ, ಅದು ಸೇಮ್ ಹಂಗೆ ಮಾಡ್ತಿದ್ರು.
ಹಾಂ ಹಾಂ ಹಾಂ, ಮೋಡಿ ತೆಗಿಬೇಕಾಗಿತ್ತು.
ಮೋಡಿ ಒಬ್ಬ ತೆಗಿಯಕ್ಕೆ ಒಬ್ಬ ಹಾಕಕ್ಕೆ, ನೀವು ಹಾಕಿದ್ರೆ ನಾ ಎತ್ತಬೇಕು.
ಹಾಂ ಹಾಂ, ಈಗ ಅವ್ರ ಮೊಮ್ಮಕ್ಕಳಿದ್ದಾರೆ ಅಷ್ಟೇ.
ಹ್ಞೂ, ಮಕ್ಕಿದ್ದಾರೆ ಅಷ್ಟಾಗೇನು ಮಾಡಲ್ಲ, ಅವ್ರು ಮರಗೆಲ್ಸ ಮಾಡ್ಕೊಂಡು ಏನೋ ಮಾಡ್ಕೊ ಹೋಯ್ತವ್ರೆ.
ಹಾಂ, ಮೊದಲು ತೆಗಿತಾ ಇದ್ರು.
ಮೊದಲು ಅದನ್ನೆಲ್ಲ ಮಾಡ್ತಿದ್ರು, ಮನ್ಸನ್ನ ಕಪ್ಪ ಮಾಡ್ತಿದ್ರು.
ಹಾಂ ಹಾಂ, ಹೌದಾ?
ಹ್ಞೂ, 1 ರೂಪಾಯಿ ಪಾಲಿನ ಎಸ್ದು ಬಿಟ್ರೆ ಒಂದು ಆಡನ ಬಾಯಿಗೆ ಹೋಗಿ ನುಕ್ಕತ್ತಿತ್ತು.
ಹಾಂ
ಇಂಥ ಆಡನ ಬಾಯಲ್ಲಿ ಅದೈತೆ ಎತ್ಕೊಂಬರ್ಬೇಕು.
ಹಾಂ
ಒಂದು 500 ಆಡು ಮೇಯ್ತಾವ ಅಂದ್ರೆ ಆ ಮಂತ್ರಸಿ ಎಸ್ಬಿಟ್ರೆ ಯಾವ ಆಡನ ಬಾಯಿಗೆ ಹೋಗಿ ಬಿದ್ಕತ್ತಿತ್ತ ಗೊತ್ತಿರಲಿಲ್ಲ.
ಹಾಂ, ಅದನ್ನ ಇನ್ನೊಬ್ಬ ಹೋಗಿ ತಡೆ ಬಿಚ್ಚಬೇಕು.
ಇನ್ನೊಬ್ಬ ಹೋಗಿ ಆಪೋಸಿಟ್ನಾಗ ಎತ್ಕೊಂಬರ್ಬೇಕು.
ಹಾಂ, ತಡೆ ಹೊಡೆದು.
ಅದು ಎತ್ಕೊಂಬಂದ್ರೆ ಗೆದ್ದಂಗೆ ಅವನ, ಇಲ್ಲಾಂದ್ರೆ ಸೋತಂಗೆ.
ಹಾಂ ಹಾಂ, ಯಾರು ಶಕ್ತಿಶಾಲಿಗಳು ಅಂತ.
ಹಾಂ, ಶಕ್ತಿಶಾಲಿಗಳು ಪ್ರತಕ್ಷಣ ನೀವು ಯಾವ ರೀತಿ ಇದ್ದೆ ಕಲ್ತಿದ್ದಾರೆ, ನಾ ಯಾವ ರೀತಿ ಇದ್ದೆ ಕಲ್ತಿದ್ದು.
ಹಾಂ, ಎದುರಿಟ್ಟು ಹೊಡಿಬೇಕು.
ನನ್ನಿದ್ದಾಗೆ ನೀವು ಎದುರೇಟ್ ಹೊಡಬೇಕು. ನಾನು ಗುಲಾಬಿ ಹೂವು ಮಡಗಿದ್ರೆ ಅವ ಮಡಗಿದ್ರೆ ನಾ ಹಳ್ಳ ಮಟ್ಟ ಮಾಡ್ಬೇಕು.
ಹಾಂ ಹಾಂ
ಅವ ಹಳ್ಳದ ಮಟ್ಟ ಮುಗ್ಗು ಮಡಗಿರ್ತಾನೆ, ನಾವು ಎದುರೇಟ್ ಹಾಕಿದಾಗ ಅದು ಅಳ್ಳಬೇಕು.
ಹಾಂ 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 ಹಾಂ
ಅದು ಹಳ್ಳಿಲ್ಲ ನಾವು ಸೋತಂಗೆ. ಹಾಂ, ಕುಂಬಳಕಾಯಿ ಮಂತ್ರ ಸಿಟ್ಟಿರ್ತಾನೆ, ಎತ್ತಿ ಹೊಡೆಯಪ್ಪ ಅಂತಾನೆ.
ಹಾಂ ಹಾಂ
ಅದು ಎತ್ತಿ ಹೊಡೆದಾಕ್ರೆ ನಾವು ಗೆದ್ದಂಗೆ, ಒಡಲಿಲ್ಲ ನಾವು ಸೋತಂಗೆ.
ಹಾಂ
ಅವ ಹೊಡೆದ ಮಟ್ಟಿಗೆ ಬಂದೋಬಸ್ತ ಮಾಡಿರ್ತಾನೆ. ಅದಕ್ಕೆ ನಾವು ಅದಕ್ಕೆ ಎದುರುದ್ದೆ ಎದ್ದು ಮಂತ್ರ ಹಾಕಿ ಚೆಚ್ಚಪ್ಪ ಹೋಗೋದು ಈ ರೀತಿ.
ಹಾಂ ಹಾಂ
ಅದು Etu Eduretu
ಹಾಂ,
ಫಿಲಮ್ಲೇ ಅದಲ್ಲ, ಎದುರು Etu Eduretu ಫಿಲಮ್ ನೋಡಿ ಸೇಮ್ ಅದೇ ರೀತಿ ಮಾಡ್ತಿದ್ರು.
ಸೇಮ್ ಹಂಗೆ.
ಅದಕ್ಕಿಂತ ಕಠಿಣ ಮಾಡ್ತಾರೆ, ಶಿರ ತಗೊಂಡು ಮಾಡ್ತಾರೆ, ರಾಜಮೋಡಿ ರಣಮೋಡಿ ಅಂತ ಮಾಡ್ತಿರು ಹಿಂದೆ. ಅವನ್ನೆಲ್ಲ ಈಗ ಎಲ್ಲಿರೋ ಮಾಡೋಕ್ಕಾಗಲ್ಲ.
ಹೌದಾ?
ಅವು ಕತ್ತ ಕತ್ತರಿಸ್ಬಿಟ್ಟು ಮಡಗ್ಬಿಟ್ಟು ಪುನಃ ಕೂಡಿಸ್ತಿರು ಆ ಥರ.
ಹೆಂಗೆ ಕತ್ಲೆ ಕತ್ತರಿಸ್ಬಿಟ್ಟು. ಓಹೋ, ಆ ಥರ ಎಲ್ಲ ಮಾಡ್ತಿದ್ರಾ?
ಅದೇ ರಣಮೋಡಿ ರಾಜಮೋಡಿ ಈಗ ಎಲ್ಲಿದ್ದಾವೆಲ್ಲ ಎಲ್ಲ ಆಗಲ್ಲ.
ಓಹೋ,
ಈಗ ಏನೋ ಸಣ್ಣ ಪುಟ್ಟವಾಗಿ ಗೊತ್ತಿರೋಷ್ಟು ಮಾಡ್ಕೊಂಡು ಏನೋ ಕಾಲ ಕಳ್ಕೊ ಹೋಯ್ತಾರೆ.
ಹಾಂ ಹಾಂ ಹಾಂ
ಅದು ಈ ವರ್ಷ ಏನೋ ದುಡ್ಡು ಮಾಡೋಕ್ಕೆ ಸಲುವಾಗಿ ಏನೇನೋ ಕತೆಗಳು ಹೇಳ್ತಾರೆ, ಅವೆಲ್ಲ ಆಗದ ಕತೆಗಳು.
ಹಾಂ ಹಾಂ ಹಾಂ, ಮೊದಲಾದರೆ ಎಲ್ಲ ಮಾಡ್ತಿದ್ರು.
ಮಧ್ಯೆ ಹಿಂದೆ ಇದ್ದರು, ಹಿಂದೆ ಮೋಡವಿದ್ಯೆ ಹಿಂದೆ.
ಹಾಂ ಹಾಂ ಹಾಂ
ಈಗ ಯಾರೂ ಇಲ್ಲ ಆ ರೀತಿ ಮಾಡೋರು.
ಹಾಂ ಹಾಂ
ಸುಮ್ಮನೆ ಏನೋ ಮಾಡ್ತೀವಿ ಅಂದ್ಬಿಟ್ಟು ಮಾಡ್ತಾವ್ರೆ.
ಹಾಂ
ಈಗ ಮಾಧ್ಯಮಗಳು ನೋಡಿ ನಮ್ಮಂತೆ ಈಗ ನಾ ಈಡೇ ಮಾಡ್ತಾಯಿದ್ದಾರಲ್ವ, ನಮ್ಮ ಎಲ್ಲಿ ಯಾವ ವಿಷಯ ಬೇಕು ತಿಳ್ಕತ್ತಾನ ಒಬ್ಬ, ಅದನ್ನೇ ಒಂದು ಬಿಸ್ನೆಸ್ ಮಾಡ್ಕತ್ತಾನ ಅವ.
ಹಾಂ ಹಾಂ ಹಾಂ,
ಹಿಂಗೆ ಈಗ ನಾವು ಸೊಪ್ಪು ತೋರಿಸ್ಬಿಟ್ರೆ ಆ ಸೊಪ್ಪನ್ನ ನೋಡ್ಕತ್ತಾರೆ.
ಹಾಂ.
ಇದಕ್ಕೆ ಅವ್ನು ಕೊಡ್ತಾನೆ ಜಾಂಡೀಸ್ಗೆ, ನಾ ಕೊಡಬಾರ್ದ, ಈ ಸೊಪ್ಪನ್ನ ಯಾರು ಕೊಟ್ರೆ ಅವ್ರಿಗೆ ನಮ್ಗೆ ಒಳ್ಳೇದಾಯ್ತಲ್ಲ ಅಂದ್ಬಿಟ್ಟು ಹಂಗೆ ಔಷಧಿ ಮಾಡೋದು ಅವರು.
ಹಾಂ, ಹೌದು ಹೌದು, ಮಾಡ್ತಾರೆ.
ಸಂಪೂರ್ಣ ಔಷಧಿ ಮಾಡ್ತಾಯಿಲ್ಲ.
ಹಾಂ.
ನಮ್ಮದು ಈಗ 4 ತಲೆಮಾರಿನಿಂದ ಬಂದದ, ಮಾಡ್ತೀನಿ.
ಹ್ಞೂ. ಹಾಂ.
ಈಗ ನತ್ತು ನಿಮ್ಗೆ ನಿಮ್ಮೆದ್ರಾಗ ಸೊಪ್ಪು ತೋರಿದ್ರೆ ನಾಳೆಗೆ ಶುರು ಮಾಡ್ದೆ ಇನ್ನೊಬ್ಬ.
ಹ್ಞೂ. ಹಾಂ.
ಅದಕ್ಕೆ ಅವ್ನು ತೋರಿದ್ರೆ ಸೊಪ್ಪು ನಾರು ಕುಡಿದ್ರೆ ಏನಾಯ್ತು, ಅದಕ್ಕೆ ವಾಗ್ದಾನ. ಈ ರೀತಿ ಬರೀ ಉಲ್ಟಾ ಪಲ್ಟ.
ಅದೇ ನೋಡ್ಕೊಂಡು ಹಂಗೆ ಮಾಡ್ತಿದ್ದಾರೆ.
ಇನ್ನು ಎಷ್ಟೋ ಜನ ಹಂಗೆ ಮಾಡ್ತಾರೆ. ಈಗ ಮಾಡೋರೆಲ್ಲವ ಸುಮಾರು ಜನ ಡೂಪ್ಲಿಕೇಟು.
ಹಾಂ.
ನಮ್ಮ ಹತ್ರ ಒರಿಜಿನಲ್ ಹತ್ರ ತಿಳ್ಕತ್ತಾರೆ. ಈಗ ನೀವು ಬಂದು ಪಬ್ಲಿಕ್ ಮಾಡಿದ್ದೀರಿ, ನಾ ಎಲ್ಲ ನಿಮ್ಗೆ ಬೇಕಲ್ಲ ಅಂದ್ಬಿಟ್ಟು ಎಲ್ಲನೂ ವಿಷಯ ಹೇಳ್ತೀನಿ, ಸೊಪ್ಪನ್ನ ತೋರಿಸ್ಬಿಡ್ತೀನಿ.
ಹಾಂ. ಹಾಂ. ಹಾಂ.
ಇದು ನೋಡ್ಕೊಂಡು ಇನ್ನೊಂದು ಶುರು ಮಾಡ್ಕೊಳ್ಳೋದು. ಅದಕ್ಕೆ ಕಜ್ಜಿಬಿಡಿ ತಮ್ಮಡಪ್ಪ ಮಾಡ್ತಾನೆ, ನಾ ಮಾಡಿದ್ರೆ ಏನಾದ್ದು ಇಷ್ಟೇ.
ಹಾಂ. ಹಾಂ, ಹಂಗೆ.